ಬೇಲೂರಿನಲ್ಲಿ ಮುಸ್ಲಿಂ ಕುಟುಂಬ ಮತ್ತು ಪುರಸಭೆ ಸಿಬ್ಬಂದಿಗಳ ನಡುವೆ ನಡೆದ ನಿವೇಶನ ವಿವಾದಕ್ಕೆ ತೆರೆ ಬಿದ್ದಿದ್ದು ಶಾಂತಿಪೂರ್ಣ ಪರಿಹಾರ ಕಂಡಿದೆ. ಬೇಲೂರು ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪ ರಸ್ತೆ ಖಾತೆ ನಂಬರ್ ಮೂವತ್ಮೂರು ಬಾರ್ ಅರವತ್ತಾರು ಮತ್ತು ಇಪ್ಪತ್ಮೂರು ಬಾರ್ ಇಪ್ಪತ್ತೊಂದು ಸಿ ನಿವೇಶನದ ಅಳತೆಗೆ ಪುರಸಭೆಯ ಅಧಿಕಾರಿಗಳು ಸ್ಥಳ ಪರಿಶೀಲನೆಗೆ ಬಂದಿದ್ದಾಗ ಕುಸಿದ ಬೇಗಂ ಕುಟುಂಬ ವಿರೋಧ ವ್ಯಕ್ತಪಡಿಸಿ ಗಲಾಟೆ ಮತ್ತು ಕಲ್ಲು ತೂರಾಟ ನಡೆಸಿದ್ದರು. ಈ ಸಂದರ್ಭದಲ್ಲಿ ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು.
ಮಾಡ್ಲಿ ಶಿವರಾಮಣ್ಣ, ಏನೇನ್ ಮಾಡ್ತಾನೆ ಮಾಡ್ಲಿ, ನಮ್ಮನೆ ಹಾಳು ಮಾಡ್ಲಿ, ನಮ್ಮ ತಾಯಿ ಕೊಲೆ ಮಾಡ್ಲಿ, ನಮ್ಮ ಮಕ್ಳು ನಮ್ಗೆಲ್ಲ ಕೊಲೆ ಮಾಡ್ಲಿ ಶಿವರಾಮಣ್ಣ. ಕೊಲೆ ಮಾಡು ಶಿವರಾಮಣ್ಣ, ಕೊಲೆ ಮಾಡು, ಆ ಕೊಲೆ ಮಾಡ್ಸು ಬೇಲೂರಲ್ಲಿ ಶಿವರಾಮಣ್ಣ, ಕೊಲೆ ಮಾಡ್ಸು. ಕಾಂಗ್ರೆಸ್ ಆಫೀಸ್ ಕಟ್ಟಕ್ಕೆ ನಿಮ್ಗೆ ಜಾಗ ಬಿಟ್ಕೊಟ್ರು ನಮ್ಮ ಮೇಲೆ ಮತ್ತೆ ಹಲ್ಲೆ ಮಾಡ್ತಾ ಇದೆಯಲ್ಲಪ್ಪ, ಯಾವ್ದಪ್ಪ ನ್ಯಾಯ? ಏನಿದೆ ಅಸ್ಲ ಬಿಟ್ಟ ಹೋಗ್ಬೇಕು.
ಮುನ್ನಡೆಯಾಗಿ ಮಾಜಿ ಸಚಿವ ಬಿ ಶಿವರಾಂ ಕುಟುಂಬದೊಂದಿಗೆ ಮಾತುಕತೆ ನಡೆಸಿ ಶಾಂತಿಪೂರ್ಣ ಸಮಾಧಾನಕ್ಕೆ ಪರಿಹಾರ ಕಂಡು ಸಮುದಾಯದ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರು ಕುಟುಂಬದ ಆತಂಕವನ್ನ ಮನವೊಲಿಸುವ ಮೂಲಕ ಸ್ಥಳೀಯ ವಿಘ್ನಗಳನ್ನು ನಿವಾರಣೆ ಮಾಡಿದ್ದಾರೆ. ಘಟನೆಯು ಪುರಸಭೆಯ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತೆ ಸಂಭವಿಸಿದ್ದರೂ ಮಧ್ಯಸ್ಥಿಕೆ ಮೂಲಕ ವಿವಾದ ಶಾಂತವಾಗಿ ಪರಿಹರಿಸಲ್ಪಟ್ಟಿದ್ದು ಸ್ಥಳೀಯ ಸಮುದಾಯದಲ್ಲಿ ಶಾಂತಿಯ ವಾತಾವರಣವನ್ನು ಪುನಃ ಸ್ಥಾಪಿಸಲಾಗಿದೆ.
ನಮ್ಮ ಮಾಜಿ ಮುಖ್ಯಮಂತ್ರಿಯಾದ ಶಿವರಾಮಣ್ಣ ಸಚಿವರು ಬೇಲೂರು. ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಚಿಕ್ಕಪ್ಪರದು ಜಾಗ ಮಿಸ್ಗ್ರೇಡ್ ಆಗ್ಬಿಟ್ಟಿದೆ. ಇಲ್ಲಿ ಯಾರು ಈ ರಹೀಂ ಖಾನ್ ಅನ್ನೋ ಏನ್ ಮಾಡಿದ್ದಾನೆ, ಆ ಮಾರ್ಬಿಟ್ಟಿದ್ದಾನೆ ಇವರಿಗೆ. ಅದು ನಮಗೆ ಗೊತ್ತಿಲ್ಲ. ಅದು ವಿಚಾರ ಏನಾಗಿದೆ, ಇವ್ರು ಬೇರೆಯವ್ರು ಮಾಡ್ಕೊಂಡಿದಾರ ಅಂತ ಹೇಳಿ ಗಲಭೆಲಾಗಿ ಕೂತ್ಕೊಂಡು ಇಲ್ಲಿ ಇವನ್ ಕಳ್ಳ ಹೋಗ್ಬಿಟ್ಟಿದ್ದ ಅಲ್ಲಿಗೆ ರಹೀಂ ಖಾನ್. ಅಣ್ಣವ್ರಿಗೂ ಗೊತ್ತಿಲ್ಲ ಅದು ಸಾಮಾನ್ಯಕ್ಕೆ ವಿಚಾರ ಇಲ್ಲಿ. ಅದು ಬೇರೆ ಬೇರೆ ರೀತಿಯಲ್ಲಿ ಪುರಸಭೆಗೂ ಮತ್ತೆ ನಮಗೂ ಚರ್ಚೆ ಆಗಿ ಏನೇನೋ ನಾಲ್ಕು ಮಾತು ಆ ಈ ತರ ಪರಸ್ಪರ ನಡೆದಿದೆ. ಬಟ್ ಅಣ್ಣವ್ರಿಗೂ ಗೊತ್ತಿಲ್ಲ. ಇಲ್ಲಿ ಅಣ್ಣವ್ರ ಹೆಸರು ಬಂದ್ಬಿಟ್ಟಿದೆ ಮಧ್ಯದಲ್ಲಿ. ಹಾಗಾಗಿ ನಾವೇನ್ ಮಾಡುದು, ಅಣ್ಣವ್ರು ನಮಗೆ ತೊಂದರೆ ಮಾಡಿದಾರ ಅಂತ ಹೇಳಿ ಇದು ಉದ್ದೇಶ. ಮಾತಾಡೋ ರೀತಿ ಏನು ಅಂದ್ರೆ, ಇದು ನಮಗೆ ಇವರು ಕರೆದಿ ಮಾತಾಡ್ಬೋದಿತ್ತು ವೆಂಕಟೇಶ್ ಅಣ್ಣ ಅಂತ ಹೇಳ್ಬಿಟ್ಟು ನಾವು ಈ ತರ ವಿಚಾರದಲ್ಲಿದ್ದು ಇಲ್ಲಿ ಯಾರು ನಮಗೆ ಕರೆದು ಮಾತಾಡ್ಲಿಲ್ಲ. ಇದೇನಾಗ್ಬಿಡ್ತು, ಪೊಲೀಸ್ ಬಂದಾಗ, ಪುರಸಭೆಯವ್ರು ಬಂದಾಗ ಎಂತ ಮನುಷ್ಯನ ಒಂದ್ ಕಡೆ ಹೆದರ್ತಾನೆ. ನಾವ್ ಒಂದ್ ಕಡೆ ಇದೀವಿ, ನಮ್ ತಾಯಿಯವ್ರು ಒಂದ್ ಕಡೆ ಇದ್ದಾರೆ, ಇಲ್ಲಿ ಶಿವರಾಮಣ್ಣವ್ರದ್ದು ಏನೂ ತಪ್ಪಿಲ್ಲ ಅಂತಾನು ನಾನು ಹೇಳ್ತೀನಿ. ಇನ್ನೊಂದು ವಿಚಾರ ಹೇಳ್ತೀನಿ, ಇದು ಮಿಸ್ಗ್ರೇಡ್ ಆಗಿದೆ ಮಾಡಿರೋದು ನಮ್ ಚಿಕ್ಕಪ್ಪ. ಇದು ನಮ್ಗೆಲ್ಲ ಮಿಸ್ಗ್ರೇಡ್ ಮಾಡೋದು ನಮ್ ಚಿಕ್ಕಪ್ಪ. ಹಾಗಾಗಿ ನಾವು ಇವತ್ತು ನಮ್ಮ ಮನೆಯಲ್ಲೇ ಕೂರಿಸ್ಕೊಂಡು ಶಿವರಾಮಣ್ಣಂಗೆ ಹೇಳ್ತಾ ಇದೀವಿ, ಅದೇನಿದೆ ನಿಮ್ಗೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾವು ಏನಿದ್ರು ಕ್ಷಮೆ ಕೇಳ್ತಾ ಇದೀವಿ. ಯಾಕೆ ಅಂದ್ರೆ ನಮಗೆ ಒಂದು ದೊಡ್ಡ ವ್ಯಕ್ತಿಯವರು ನಮ್ಮ ಬೇಲೂರಲ್ಲಿ. ಹಾಗಾಗಿ ಕಳಕಳಿಯಾಗಿ ನಾನು ಬೇಡ್ಕೊಳ್ತಾ ಇದ್ದೀನಿ, ಇದು ದಯವಿಟ್ಟು ಯಾರು ಇದನ್ನ ಮನ್ಸಿಗೆ ಹಂಚ್ಕೋಬೇಡಿ. ಮತ್ತೆ ಫೇಸ್ಬುಕ್ ಅಲ್ಲಿ ಬೇರೆಯವ್ರು ಬರೆಯೋದು ಇದೆಲ್ಲ ಯಾರು ಮಾಡಕ್ ಹೋಗ್ಬೇಡಿ ದಯವಿಟ್ಟು. ನಾನು ಎರಡೆರಡು ಮಾತು ಕೇಳ್ಕೊಂತೀನಿ.